ನಮಸ್ಕಾರ, ಶ್ವೇತರಾಣಿ ಅಡುಗೆ ಮನೆಗೆ ಸ್ವಾಗತ. ಸೊ ಇವತ್ತು ನಾವು ಶ್ರಾವಣದ ಸೋಮವಾರ ಸೆಲೆಬ್ರೇಷನ್ ಸಲುವಾಗಿ ಹೆಸರು ಬೇಳೆ ಹೂರಣದ ಹೋಳಿಗೆಯನ್ನು ಮಾಡ್ತಾ ಇದ್ದೀನಿ. ಸೊ ಗೋಧಿ ಹಿಟ್ಟನ್ನು ಮೊದಲೇ ನೆನೆಸಿಟ್ಕೊಂಡಿದ್ದೆ. ಸೊ ಇವಾಗ ಹೆಸರು ಬೇಳೆ ಹೂರಣವನ್ನು ನಾನು ಗೋಧಿ ಹಿಟ್ಟಿನ ಈ ಉಂಡೆಯ ಆಕಾರದ ಒಂದು ಬಿಲ್ಲೆಯಲ್ಲಿ ಹೇಗೆ ಫಿಲ್ ಮಾಡ್ಕೊಳ್ತೀನಿ ಅಂತ ನೋಡಿ ಸ್ನೇಹಿತರೆ. ಸೊ ಇವತ್ತು ನಾವು ರುಚಿಕಟ್ಟಾದಂತಹ ಉತ್ತರ ಕರ್ನಾಟಕದ ಶೈಲಿಯ ಹೆಸರುಬೇಳೆ ಹೋಳಿಗೆಯನ್ನು ಮಾಡುವಂತಹ ಪರಿಯನ್ನು ನೋಡೋಣ. ಹೆಸರುಬೇಳೆ ಹೋಳಿಗೆ, ಹೋಳಿಗೆ ಅಂದರೆ obbattu. ಸೊ ನೋಡ್ತಾ ಇದ್ದೀರಾ, ಸ್ವಲ್ಪ ಪುಡಿ ಹಿಟ್ಟನ್ನು ಹಾಕ್ಕೊಂಡು ಇವಾಗ ನಾವು ಫಿಲ್ ಮಾಡ್ಕೊಂಡಿರ್ತಕ್ಕಂತಹ ಒಂದು ಹೂರಣವನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೀವು ಹೂರಣ ಮತ್ತು ಹಿಟ್ಟು ಸರಿ ಸಮಾನವಾಗಿ ಹಿಡಿಬಾರ್ದು, ಯಾವಾಗಲೂ ಸ್ವಲ್ಪ ಹಿಟ್ಟು ಕಡಿಮೆ ಪ್ರಮಾಣದಲ್ಲಿರಬೇಕು, ಹೂರಣ ಜಾಸ್ತಿ ಪ್ರಮಾಣದಲ್ಲಿರಬೇಕು. ಆವಾಗ ಮಾತ್ರ ನಮಗೆ ಚೆನ್ನಾಗಿ ಹೋಳಿಗೆ ಬರುತ್ತೆ. ನೀವು ನೋಡ್ತಾ ಇದ್ದೀರಾ. ಸೊ ಇವಾಗ ನಾನು ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಾದಿರುವಂತಹ ತವಾದ ಮೇಲೆ ನಾನು ಇವಾಗ ಹೆಸರು ಬೇಳೆ ಹೂರಣದ ಹೋಳಿಗೆಯನ್ನು ಬೇಯಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ರುಚಿಕಟ್ಟಾದಂತಹ ಬೀದರ್ ಶೈಲಿಯ, ಉತ್ತರ ಕರ್ನಾಟಕ ಶೈಲಿಯ ಹೆಸರುಬೇಳೆ ಹೂರಣದ ಹೋಳಿಗೆ obbattu ರೆಡಿಯಾಗಿದೆ. ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.